ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಇವತ್ತು ಒಂದು ಹೋಟೆಲ್ ಬಂದಿದ್ದೀನಿ. ಈ ಒಂದು ಹೋಟೆಲ್ ಅಲ್ಲಿ ಏನೇನೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ಳೋಣ. ಇದು ಬಂದ್ಬಿಟ್ಟು national highway nine forty eight, ಅಂದ್ರೆ ಬೆಂಗಳೂರು ಮೈಸೂರು ಹೆದ್ದಾರಿನಲ್ಲಿ ಬರ್ತಕ್ಕಂಥ ಈ ಒಂದು ಹೋಟೆಲ್ ತುಂಬಾ ವ್ಯವಸ್ಥಿತವಾಗಿ ಮಾಡಿರುವಂತ ಒಂದು ಹೋಟೆಲ್ ಇದು. ಆ, ಇದು ಸುಮಾರು ಓಪನ್ ಆಗಿ ಒಂದು ಮೂರ್ನಾಲ್ಕು ವರ್ಷ ಆಗಿದೆ. ಹಾಗಾಗಿ ಆ, ಇದರಲ್ಲಿ ಒಂದು ಇನ್ಫಾರ್ಮೇಶನ್ ಏನಂತಂದ್ರೆ ವೆಜ್ ಮತ್ತು non veg ಎರಡೂ ಕೂಡ ಈ ಒಂದು ಹೋಟೆಲ್ ಸಿಗುತ್ತೆ. ಆ, ತುಂಬಾನೇ ಕೂಡ ವ್ಯವಸ್ಥಿತವಾಗಿ ಮಾಡ್ತಾ ಇರುವಂತದ್ದು. ಒಳಗಡೆ ಇನ್ನೂ ಕೂಡ ಆ, ತುಂಬಾನೇ ಚೆನ್ನಾಗಿದೆ. ಮೊದಲೇ ಹೆಸರು ಹೇಳ್ದಾಗೇನೆ Athiti kuteera ಅಂತ ಅಂತ ಹೇಳಿದ್ದಾರೆ. ಅತಿಥಿಗಿಂತಲೂ ಕೂಡ ತುಂಬಾನೇ ಈಗ ಮನೆಯಲ್ಲಿ ಹೇಗ್ ಮಾಡ್ತೀವೋ ಅದೇ ರೀತಿಯಲ್ಲಿ ಫುಡ್ ನೀವು ಇಲ್ಲಿ ನೋಡ್ಬೋದು. ಒಳಗಡೆ ಬನ್ನಿ, ಯಾವ ರೀತಿ ಎಲ್ಲ ಇದೆ. ಮತ್ತೆ ಕೆಲವೊಂದಿಲ್ಲಿ ಪಾರ್ಟಿನೂ ಕೂಡ ನಡೀತೆ ಅಂತ ಹೇಳ್ತಾರೆ. ಆ ಪಾರ್ಟಿನೂ ಕೂಡ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಈಗ ಬರ್ತ್ಡೇ ಆಗಿರ್ಬೋದು, ಆ ಥರ ಎಲ್ಲ ಮಾಡ್ಬೋದು. ಇನ್ನೇನು ಈ ಕಡೆ ಸಿಟ್ಟಿಂಗ್ ಇದೆ, ಹೊರಗಡೆನೂ ಕೂಡ ಇಲ್ಲೇನೆ ಊಟ ಮಾಡ್ತೀವಿ ಬೇಕಾದ್ರೆ ಇಲ್ಲೇ ಸರ್ವ್ ಮಾಡ್ತಾರೆ, ಅಲ್ಲಿಂದ ತಗೊಂಡ್ ಇಲ್ಲಿ ಸರ್ವ್ ಮಾಡ್ತಾರೆ. ಇಲ್ಲಿನೂ ನಿಮ್ಗೆ ಬೇಡ ಒಳಗಡೆನೆ ಪ್ರೈವೇಟ್ ಕೂತ್ಕೊಳ್ತೀವಿ ಅಂತಂದ್ರೆ ಇಲ್ಲಿ ಬೇಕಾದ್ರೆ ನೀವು ಸೆಟ್ಟಿಂಗ್ ಮಾಡ್ಬೋದು. ಅಲ್ಲಿ ಸುಮಾರು ಒಂದು ಹತ್ತು ಇಪ್ಪತ್ತು ಜನ ಆರಾಮಾಗಿ ಕೂತ್ಕೋಬಹುದು. ಇದಾದ ನಂತರ ನೀವು ಇನ್ನೂ ಪ್ರೈವೇಟ್ ಆಗಿ ಏನಾದ್ರು ಕೂಡ ಆ ಪಾರ್ಟಿ ಏನಾದ್ರು ಮಾಡ್ಬೇಕು ಅಥವಾ ಏನಾದ್ರು ಇವೆಂಟ್ಗಳು ಸಮಥಿಂಗ್ ಏನಾದ್ರು ಕೂಡ ಮಾಡ್ಬೇಕು ಅಂತಂದ್ರೆ ಇನ್ನು ಮೇಲ್ಗಡೆ ಕೂಡ ಒಂದು ಪ್ರೈವೇಟ್ ಆಗಿರುವಂತ ಒಂದು ರೂಮ್ ಇದೆ, ಅಲ್ಲೂ ಕೂಡ ನೀವು ಬರ್ಬೋದು. ಮೇಲ್ಗಡೆ ಹೋಯ್ತು ಅಂತಂದ್ರೆ ನಾವು ಇಲ್ಲಿ ಪ್ರೈವೇಟ್ ಆಗಿರುವಂತ ಒಂದು ಪಾರ್ಟಿ ಹಾಲ್ ತರ ಇದೆ. ಇಲ್ಲಿ ಆಲ್ಮೋಸ್ಟ್ ಆಲ್ ಸಾಕಷ್ಟು ಒಂದು ಬರ್ತ್ಡೇ ಪಾರ್ಟಿಗಳಾಗಿರ್ಬೋದು, ಇನ್ನು ಸಹ ಕೆಲವೊಂದು ಈವೆಂಟ್ಗಳು ನಡೆಯುವ ನಡೀತದೆ. ಜೊತೆಗೆ ಆ ಸಣ್ಣ ಪುಟ್ಟದ ಪಾರ್ಟಿಗಳು ಕೂಡ ಇಲ್ಲಿ ನಡೀತಾ ಇರ್ತದೆ. ಇಲ್ಲಿ ನೀವು ವಿಶಾಲವಾಗಿರುವಂತ ಜಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಆ ತುಂಬಾ ಕೂಡ ವ್ಯವಸ್ಥಿತವಾಗಿ ಮಾಡ್ಕೊಂಡಿರುವಂತ ಒಂದು ಆ ಹೋಟೆಲ್ ಇದು. ಈ ಒಂದು ಸುತ್ತಮುತ್ತ ಈ ಒಂದು ಅಲ್ಗೂರ್ನಲ್ಲಿ ಸುತ್ತಮುತ್ತ ಇರುವಂತ ಹೋಟೆಲ್ಗಳಲ್ಲಿ ಇದು ಬೆಸ್ಟ್ ಹೋಟೆಲ್ ಅಂತಾನೂ ಕೂಡ ಹೇಳ್ಬೋದು. ಅಂದ್ರೆ ವ್ಯವಸ್ಥಿತವಾಗಿದೆ ಮತ್ತೆ ವಿಶಾಲವಾಗಿದೆ. ನಾವು ದೊಡ್ಡ ದೊಡ್ಡ ಫ್ಯಾಮಿಲಿಗಳು ಬಂದು ಇಲ್ಲಿ ಊಟ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಅಲ್ಲೆಲ್ಲ ಕೂಡ ಅಫಿಷಿಯಲ್ಸ್ಗಳು ಇಲ್ಲಿ ಜಾಸ್ತಿ ಬರ್ತಾ ಇರ್ತಾರೆ. ಫ್ರೆಂಡ್ಸ್ಗಳಾಗಿರ್ಬೋದು ಅಥವಾ ಫ್ಯಾಮಿಲಿ ಫುಲ್ ಇಲ್ಲಿ ಬರ್ತಾ ಇರ್ತಾರೆ. ತುಂಬಾ ತುಂಬಾ ಚೆನ್ನಾಗಿ ಮಾಡಿರುವಂತ ಒಂದು ಹೋಟೆಲ್ ಇದು. ಇಲ್ಲಿ ನೀವು ನೋಡ್ತಾ ಇದ್ರೆ ಇದೇ ಕೂಡ national highway nine forty eight. ಮೇಲ್ಗಡೆ ವಿಶಾಲವಾಗಿದೆ ಅಂತೇಳಿ ಪಾರ್ಟಿಗೆ ಪ್ರೈವೇಟ್ ಆಗಿ ಮಾಡ್ಬೇಕು ಅಂತೇಳಿ ಇದು ಮಾಡಿಸಿರುವಂತದ್ದು. ತುಂಬಾ ಚೆನ್ನಾಗಿದೆ. ಟಾಯ್ಲೆಟ್ ಕೂಡ ಇರುವಂತದ್ದು, ವ್ಯವಸ್ಥಿತವಾಗಿ ಮಾಡ್ಕೊಂಡಿರುವಂತದ್ದು. ಕೆಲವರೆಲ್ಲ ರಿಕ್ವೈರ್ಮೆಂಟ್ಗೆ ತಕ್ಕಂತ ಇದು ಲೇಡೀಸ್ ಮತ್ತೆ ಜೆಂಟ್ಸ್ಗೆ ಅಂತೇಳಿ ಪ್ರೈವೇಟ್ ಆಗಿ ಇಟ್ಟಿರುವಂತದ್ದು. ನಮ್ಮ ಒಂದು ಸುತ್ತಮುತ್ತ ಈ ಒಂದು ಹಲಗೂರು ಈ ಕಡೆ ಒಂದು ಹಳ್ಳಿ ಭಾಗಗಳಲ್ಲಿ ಒಂದು ವ್ಯವಸ್ಥಿತವಾಗಿ ಹೋಟೆಲ್ ಇದೆ ಅನ್ನೋ ರೀತಿಯಲ್ಲಿ ಹೇಳ್ಬೇಕು ಅಂತಂದ್ರೆ ಇದೊಂದು ಬೆಸ್ಟ್ ಹೋಟೆಲ್ ಅಂತಲೂ ಕೂಡ ನಾವು ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ಇಟ್ಟಿರುವಂತ ಹೋಟೆಲ್ ಇದು ತುಂಬಾನೇ ಕೂಡ ಚೆನ್ನಾಗಿದೆ. ಎಲ್ಲಾ ತರ ಐಟಮ್ಗಳು ಇಲ್ಲಿ ನಿಮ್ಗೆ ಸಿಗುತ್ತೆ. ವೆಜ್ ಅಲ್ಲಿ ಎಲ್ಲಾ ತರ ಐಟಮ್ ಸಿಗುತ್ತೆ. ಜೊತೆಗೆ ನಾನ್ ವೆಜ್ ಅಲ್ಲಿ ಮಟನ್ ಐಟಮ್ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಜೊತೆಗೆ ಚಿಕನ್ ಕೂಡ ಆಲ್ಮೋಸ್ಟ್ ಎಲ್ಲ ಬರುತ್ತೆ. ಗೋಬಿನೂ ಕೂಡ ಸಿಗುತ್ತೆ, ಪಾನಿಪುರಿ ಎಲ್ಲಾ ತರದ್ದು ಐಟಮ್ಗಳು ಆಲ್ಮೋಸ್ಟ್ ಅಲ್ಲಿ ಏನಿದೆ ಪ್ರತಿಯೊಂದು ಐಟಮ್ಗಳು ಇಲ್ಲಿ ನಿಮ್ಗೆ ಸಿಗುತ್ತೆ. ಎಲ್ಲ ಕೂಡ ನಾಟಿ ಸ್ಟೈಲಲ್ಲೇ ಮಾಡ್ತಾ ಇರುವಂತದ್ದು. ಇನ್ನು ಮಟನ್ ವಿಷಯದಲ್ಲಿ ಬಂತು ಅಂದ್ರೆ ಈ ಗುಡ್ಡ ಮಾಂಸ ಅಂತ ಬರ್ತಾರೆ ಹಳ್ಳಿಗಳ ಕಡೆಯಲ್ಲಿ ಎಲ್ಲಾ ಕೂಡ ಆ ಒಂದು ನಾಟಿ ಸ್ಟೈಲಲ್ಲೇ ಇರುವಂತದ್ದು. ತುಂಬಾನೇ ಕೂಡ ವ್ಯವಸ್ಥಿತವಾಗಿ ಮಾಡಿರ್ತಾರೆ. ಇನ್ನು ವಿಶೇಷವಾಗಿ ಇಲ್ಲಿ ಬ್ರೈನ್ ಅಂತ ಸಿಗುತ್ತೆ, ಒಂದು ಮೆದ್ಲು ಕೂಡ ಇಲ್ಲಿ ಕೊಡ್ತಾರೆ. ಈ ಮೇಕೆದ ಮೆದ್ಲು ಅಂತ ಕೊಡ್ತಾರೆ, ಅದನ್ನು ಕೊಡ್ತಾರೆ. ಮತ್ತೆ ಕಾಲ್ ಸೂಪು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಈಗ ನಿಮ್ಗೆ ಏನು non veg ಅಂತ ಹೇಳಿದಾಗ ಎಂಟೈರ್ ಏನ್ ಬರುತ್ತೋ ಪ್ರತಿಯೊಂದು ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ ಅಂತಾನು ಕೂಡ ಹೇಳ್ಬೋದು ಫ್ರೆಂಡ್ಸ್.
ಅಣ್ಣ, ನಮ್ಮ ಹೆಸರು ಲೋಕೇಶ್ ಅಂತ. ಈಗ ನಾವು ಸ್ಟಾರ್ಟ್ ಮಾಡಿ ಈಗ ಒಂದು ವರ್ಷ ಆಯ್ತು. ಅದಕ್ಕೆ ಮುಂದೆ ನಾ ಇಲ್ಲಿ ಎರಡು ವರ್ಷ ಎರಡು ವರ್ಷ ಆಯ್ತು. ಇಲ್ಲಿ ನಮ್ಮ ಓನರ್ ಇವರು ಕುಕ್ ಇಲ್ಲಿದ್ದಾಗ ಕುಕ್ ಕೆಲಸ ಮಾಡ್ತಾ ಇದ್ದೆ. ಈಗ ಅವ್ರು ತೀರ್ಕೊಂಡ ಒಂದೊಂದು ವರ್ಷ ಆಯ್ತು. ಈಗ ಅವ್ರ ತಾಯಿ ಕಡೆ ನಾವೇ ಮಾಡ್ಕೊಂಡಿದ್ದೀವಿ. ಈಗ ನಾನು ಮಾಡ್ಕೊಂಡು ಒಂದು ವರ್ಷ ಆಯ್ತು ಅಣ್ಣ.
ಏನೇನು ಸಿಗುತ್ತೆ ನಿಮ್ಮ ಒಂದು ಹೋಟೆಲಲ್ಲಿ?
ಅಣ್ಣ, ನಮ್ಮ ಹೋಟೆಲ್ಲಿ ಮಟನ್ ಸಿಗುತ್ತೆ, ತಲೆ ಮಾಂಸ, ಬೋಟಿ, ಕಾಲು ಸೊಪ್ಪು, ಮತ್ತೆ fish fry, fish curry, ಮತ್ತೆ ಕೈಮಾ ಉಂಡೆ, ಮುದ್ದೆ, ರೈಸು, ಚಪಾತಿ ಎಲ್ಲ ನಾಟಿ ಸ್ಟೈಲ್ ಅಣ್ಣ ಮಾಡೋದು.
ಹ್ಮ್ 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 okay ಹ್ಮ್ ಈ ಒಂದು ಹೋಟೆಲ್ ಎಲ್ಲಿ ಬರುತ್ತೆ?
ಅಣ್ಣ, ಇದು ಅಲ್ಗೂರಿಂದ ಅಣ್ಣ ಮುಂದೆ ಬೈಪಾಸ್ ಅಲ್ಲಿ ಬಂದ್ರೆ ಅಣ್ಣ ತೊರೆ ಟೀಕೆಹಳ್ಳಿ, ಇಲ್ಲಿ ಪಿ ಡಬ್ಲ್ಯೂ ಕ್ವಾರ್ಟರ್ಸ್ ಅಂತ ಈ ಕಡೆ ಲಾಸ್ಟ್ ಮೇನ್ ಗೇಟ್ ಇಂದ ಈ ಕಡೆ ಲಾಸ್ಟ್ ಗೇಟ್ ಅಣ್ಣ ಈ ಕಡೆ.
ಹಾಂ ಹಾಂ ಓಕೆ. ಹ್ಞೂ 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 ಏನೇನು ಐಟಮ್ ಸಿಗುತ್ತೆ ಅಂತ ಸ್ವಲ್ಪ ಲೈವ್ ಆಗಿ ನೋಡ್ಬೋದಾ ನಾನು?
ಹಾ ನೋಡಿ ಅಣ್ಣ, ಸಿಗುತ್ತೆ.
ಹ್ಞೂ
ಮಟನ್ ಇದು, ಇದು ನಾಟಿ ಕೋಳಿ.
ನಾಟಿ ಕೋಳಿ, ನಾಟಿ ಕೋಳಿನೂ ಮಾಡ್ತೀರಿ?
ಹಾ, ನಾಟಿ ಕೋಳಿನ ಮಾಡ್ತೀವಿ ಅಣ್ಣ, ರೆಗ್ಯುಲರ್ ನಾಟಿ ಕೋಳಿ ಇರುತ್ತೆ ಅಣ್ಣ. ಮತ್ತೆ ಇದು ಚಿಕನ್, ಚಿಕನ್ ಅಂದ್ರೆ ಸಾಂಬಾರ್ ಇದು ಚಿಕನ್.
ಡ್ರೈ ಇಟ್ಟಿದ್ದೀರಿ.
ಹಾ, ಇದಣ್ಣ ವೆಜ್. ಇದು ವೆಜ್ ಅಲ್ಲಿ ಸ್ವಲ್ಪ ಲೈಟ್ ಲೈಟಾಗಿ ಮಾಡ್ಕೋತೀವಿ ವೆಜ್, ನಾನ್ ವೆಜ್ ಜಾಸ್ತಿ ಇರುತ್ತೆ.
ವೆಜ್. ಹಾಂ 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 ಓಕೆ ಓಕೆ.
ಇದು ಫಿಶು, ಏಕೆಂದ್ರೆ ಅಣ್ಣ ನಾನ್ ವೆಜ್ ಜಾಸ್ತಿ ನಾವು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ವೆಜ್ಜಲ್ಲಿ ಕೆಲವ್ರು ಏನ್ ಮಾಡ್ತಾರೆ, ವೆಜ್ ತಿನ್ನುವಂಥವ್ರು ಒಬ್ರು ಇಬ್ರು ಬಂದವ್ರಿಗೆ ಇಲ್ಲ ಅನ್ಬಾರ್ದಲ್ಲ.
ಓಕೆ ಓಕೆ.
ಕಾಲು ಸೊಪ್ಪಿದೆ ಅಣ್ಣ, ಇದೆಲ್ಲ ನಾಟಿ ನಾಟಿ ಕಾಲು, ಎಲ್ಲ ನಾಟಿ ಮಟನ್, ನಾಟಿ ಕಾಲೇ ಹಾಕೋದು ನಾವು.
ಹ್ಞೂ ಹ್ಞೂ ಹ್ಞೂ
ತಲೆ ಮಾಂಸ,
ತಲೆ ಮಾಂಸ ಅಂದರೆ ಮೇಕೆದ ಅಥವಾ ಕುರಿ ಅದು?
ಮೇಕೆ ಮೇಕೆ ಅಣ್ಣ, ಕುರಿದು ಕುರಿದು ಹಾಕಲ್ಲ, ಮೇಕೆನೆ ಮೇಕೆ ಮೇಕೆನೆ ಹಾಕೋದು, ನಾಟಿ ಮೇಕೆ.
ಹ್ಞೂ ಹ್ಞೂ ಮೇಕೆದು. ಹಾಂ ಹಾಂ ಹಾಂ
ಚಿಕನ್ ಸಿಗುತ್ತೆ. ಅಂದ್ರೆ ನಾವು ಚಿಕನ್ ಇಲ್ಲಿ ಕೆಲವು ಇಲ್ಲಿ ಸ್ವಲ್ಪ ಡ್ರೈ ಫ್ರೈ ಮತ್ತೆ ಪೆಪ್ಪರ್ ಡ್ರೈಗೆ ಎಲ್ಲ ಅದು ನಾವು ಕೇಳಿದಾಗ ಬೇಸಿ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ.
ಹ್ಞೂ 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 ಆ ರೀತಿ. ಹ್ಞೂ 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 ಎಲ್ಲ ರೆಡಿ ಮಾಡಿ ಕೊಡ್ತೀರಿ.
ಹಾಂ, ರೆಡಿ ಮಾಡಿ ಕೊಡ್ತೀವಿ ಅಣ್ಣ.
ಹಾಂ ಓಕೆ.
ಮುದ್ದೆ, ರೈಸು, ಮತ್ತೆ ಇನ್ನು ಚಪಾತಿ ಪರೋಟ ಎಲ್ಲ ಇರುತ್ತೆ.
ಹಾಂ ಹಾಂ ಹಾಂ
ಮತ್ತೆ ಬ್ರೈನ್ ಸಿಗುತ್ತೆ, ಬ್ರೈನ್.
ಬ್ರೈನ್ ಅಂದರೆ ಮೆದುಳು, ಮೆದುಳು ಸಿಗುತ್ತೆ.
ಹಾಂ, ಮೆದುಳು ಮೆದುಳು ಹಾಂ ಸಿಗುತ್ತೆ ಅಣ್ಣ, ಮೆದುಳು.
ಹಾಂ. ಈಗ ಸಪೋಸ್ ಈಗ non veg ಏನೋ ಲೈಕ್ ಮಾಡಿಲ್ಲ ಅಂತಂದ್ರೆ ಈಗ ಅನ್ನ, ರಸಮು ಅಥವಾ ಈ ಥರ ಗೋಬಿ ಏನೋ ಸಿಗುತ್ತೆ ನಿಮ್ಮಲ್ಲಿ?
ಹಾಂ ಹೌದಣ್ಣ. ಏಕೆ ಗೋ ಗೋಬಿ ಅಣ್ಣ, ಮತ್ತೆ ಆನಿಯನ್ ಪಕೋಡ.
ಹಾಂ, ಓಕೆ.
ಕೆಲವರು ಕೇಳ್ತಾರೆ. ಈಗ ಅವ್ರಿಗೆ ಕೆಲವರು ವೆಜ್ಜು ನಾನು ಎರಡು ತಿಂತಾರೆ ಜೊತೆಲಿ, ಅಂಥವ್ರಿಗೆ ಏನ್ ಮಾಡ್ತೀವಿ, ಕೇಳಿದವ್ರಿಗೆ ಸ್ಟಾರ್ಟ್ಸ್ ಅಲ್ಲಿ ಪಕೋಡ ಸಿಗುತ್ತೆ, ಗೋಬಿ ಮಂಚೂರಿ, ಪೆಪ್ಪರ್ ಡ್ರೈ, ಮತ್ತೆ ಮಶ್ರೂಮು ಸಿಗುತ್ತೆ, veg fried rice, jeera rice, tomato rice, dal fry, tomato curry, ಮತ್ತೆ ಎಗ್ ರೈಸು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ okay ಓಕೆ.
ಹಂಗಾಗಿ ವೆಜ್ಜಲ್ಲೂ ಅಷ್ಟು ಸಿಗುತ್ತೆ ಅಣ್ಣ ಐಟಮು.
ಅಣ್ಣ, ಇಲ್ಲಿ ಬರ್ತಡೇ ಮಾಡುವಂಥವ್ರು ಅಥವಾ ಏನಾದ್ರು ಪಾರ್ಟಿ ಏನಾದ್ರು ಮಾಡ್ಬೇಕು ಅಂತ ಇಲ್ಲಿ ಮಾಡ್ಬೋದಾ?
ಹಾ ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಸೀಟ್ ಗಂಟ ಪಾರ್ಟಿ. ಕೆಲವ್ರು ಹೇಳ್ತಾರೆ ನಾನ್ ವೆಜ್ ಬೇಕು ಸರ್ ಅಂತ ಒಂದಿನ ಮುಂಚಿತವಾಗಿ ಹೇಳ್ತಾರೆ.
ಹಾಂ ಹಾಂ ಹ್ಞೂ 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 ಓಕೆ.
ಬಂದು ಇಲ್ಲಿ ಕೇಕ್ ಕಟ್ ಮಾಡಿಸಿ, ಮೇಲ್ಗಡೆ ಜಾಗನೂ ಐತೆ, ಡೈನಿಂಗ್ ಹಾಲ್ ಐತೆ ಮೇಲ್ಗಡೆ. ಅಲ್ಲಿ ಕೆಲವರೆಲ್ಲ ಸುಮಾರು ಎಲ್ಲ ಪಾರ್ಟಿ ಎಲ್ಲ ಮಾಡಿದ್ದಾರೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೆಲವರು ಲಯನ್ಸ್ ಕ್ಲಬ್ ಅವರು, ನಮ್ಮ ಮಲ್ಗೂರಲ್ಲಿ ಲಯನ್ಸ್ ಕ್ಲಬ್ ಅಂತ ಐತೆ, ಅವ್ರು ಬರ್ತಾರೆ.
ಓಕೆ.
ಆಮೇಲೆ ನಮ್ಮ ಇಲ್ಲಿ ಪಂಚಾಯತಿ ಅವ್ರು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಾರು ಬಂದು ಅವ್ರ ಬರ್ತಡೆ ಒಂದು ಹದಿನೈದರಿಂದ ಇಪ್ಪತ್ತು ಶೀಟುಗಳು ಸೇಲೆಂಟ್ ಎಲ್ಲ ಅಫಿಷಿಯಲ್ ಬಂದು ಎಲ್ಲ ಮಾಡ್ಕೊಂಡಣ್ಣ ನೀಟಾಗಿ ಹೋಗ್ತಾರಣ್ಣ.
ಹ್ಞೂ ಹಾಂ ಓಕೆ, ಅದು ತೋರಿಸ್ತೀರಾ? ನೋಡೋಣ ಹೇಗಿದೆ ಅಂತೇಳಿ.
ಹಾ ಆಯ್ತಣ್ಣ, ಬನ್ನಿ ತೋರಿಸ್ತೀನಿ. ಮೇಲ್ಗಡೆ ಮೇಲ್ಗಡೆ ಐತೆ
ಹ್ಞೂ
ಅಣ್ಣ, ಮೇಲ್ಗಡೆ ಚೆನ್ನಾಗೈತೆ ಅಣ್ಣ. ಡೈನಿಂಗ್ ಹಾಲ್ ಇಲ್ಲ ಐತೆ.
ಓಕೆ.
ಹಂಗಾಗಿ ಇಲ್ಲಿ ಒಳ್ಳೆ ಗಾಳಿ ಎಲ್ಲ ಬರುತ್ತೆ. ಕೆಲವು ಮೇಲೆ ಅಫಿಷಿಯಲ್ ಲೈಕ್ ಮಾಡ್ತಾರೆ,
ಹಾಂ,
ಕೆಲವು ಫಂಕ್ಷನ್ಗಳೆಲ್ಲ ಇಲ್ಲೇ ಮಾಡ್ತಾರಣ್ಣ ಸುಮಾರು ಜನ.
ಬರ್ತಡೇ ಮಾಡ್ತೀರಿ ಅಂತ ಹೇಳ್ತಾ ಇದ್ರೆ.
ಹಾ ಬರ್ತಡೆ ಮತ್ತೆ ಕೆಲವು ಮೀಟಿಂಗ್ಗಳು ಅಫಿಷಿಯಲ್ ಎಲ್ಲ ಮೀಟಿಂಗ್ ಮಾಡ್ತಾರಣ್ಣ.
ಹ್ಞೂ ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ತಮ್ಮ ಹೆಸರು?
ಸರ್ ಅನಿಲ್ ಕುಮಾರ್ ಅಂತ.
ಹಾಂ ಹಾಂ ಹಾಂ
ಆಮ್, ನಾವು ಮಳವಳ್ಳಿಯಿಂದ ಕನಕಪುರಕ್ಕೆ ಹೋಗ್ತಿದ್ವಿ.
ಓಕೆ.
ಆ್ಯಕ್ಚುಲಿ hotel Athiti kuteera ಅಂತ ನೋಡಿದ್ವಿ.
ಹಾಂ ಹಾಂ
ಹ್ಮ್, ನಾವು ಅಲ್ಲೇ ಅತಿಥಿ ಥರ ಈ hotel ಬಂದ್ವಿ. ಅತಿಥಿ ಅತಿಥಿಗಳನ್ನ ಹೆಂಗೆ ಟ್ರೀಟ್ ಮಾಡ್ತಾರೆ ಹಂಗೆ ಟ್ರೀಟ್ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ.
ಹಾಂ
ಬಟ್ ಇಲ್ಲಿ ಮನೆ ಥರ ಟ್ರೀಟ್ ಮಾಡ್ತಿದ್ದಾರೆ.
ಹಾಂ
ಅತಿಥಿಗಳು ಹಾಕ್ದಂಗೆ ಊಟ ಹಾಕ್ತಾರೆ ಅಂದ್ಕೊಂಡು ದುಡ್ಡು ಕೊಟ್ಬಿಟ್ರು, ಈಗಿನ ಕಾಲದಲ್ಲಿ ದುಡ್ಡು ಕೊಟ್ರು ಆ ಥರ ಪ್ರೀತಿಯಿಂದ ಮಾತಾಡಿಸಿ ಊಟ ಕೊಡೋರು ಕೊಡಲ್ಲ. ಏನು ಬೇಕು ಏನು ಬೇಕು ಅಷ್ಟೇ, ಆ ಒಂದು ಬಿಸ್ನೆಸ್ ಮೈಂಡಲ್ಲಿ ಮಾತಾಡ್ತಾರೆ.
ಹಾಂ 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 ಓಕೆ.
ಬಟ್ ಇಲ್ಲಿ ಒಂದು ಮನೆ ಎನ್ವಿರಾನ್ಮೆಂಟ್ ಥರ ಊಟ ಫುಡ್ ಎಲ್ಲ ಮನೇಲಿ ತಿನ್ನೋ ಥರ, ಇಲ್ಲಿ ತಿಂತಿದ್ರೆ ಒಂಥರ ಮನೇಲಿ ಅಮ್ಮ ಮಾಡಿರೋ ಥರ ಅನಿಸ್ತೈತೆ.
ಹಾಂ ಹಾಂ ಹಾಂ
ಊಟ ಎಲ್ಲ ಇಷ್ಟ ಆಯಿತು.
ಹ್ಞೂ
ಹಂಗೆ ಪ್ಲೇಸು ಕೂಡ ತುಂಬ ಸೈಲೆಂಟ್ ಆಗಿದೆ.
ಹೌದು.
ಜನ ಇದ್ದಾರೆ, ಕೆಳಗಡೆ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಆದರೂ ಕ್ರೌಡ್ ಇಲ್ಲ, ಫುಲ್ಲು ಸೌಂಡ್ಲೆಸ್ ಆಗಿ ಒಂದು ಪೀಸಾಗಿ ಊಟ ಮಾಡ್ತಾಯಿದ್ದೀವಿ.
ಹಾಂ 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 ಏನಂತ ತೊಗೊಂಡ್ರಿ ಇವತ್ತು ನೀವು?
ಒಂದು ಪ್ಲೇಟ್ ಬಿರಿಯಾನಿ ತೊಗೊಂಡ್ವಿ, ಹಾಫ್ ಪ್ಲೇಟ್ ಕಬಾಬ್ ತೊಗೊಂಡ್ವಿ, ಒಂದು ಕೈಮಾ ತೊಗೊಂಡ್ವಿ.
ಹಾಂ, ಓಕೆ. ಹ್ಞೂ ಹ್ಞೂ
ಈ ಸೂಪರ್ ಆಗಿತ್ತು ಊಟ ಮಾತ್ರ. ಆ, ಏನು ಮಳವಳ್ಳಿ ಕೊಳ್ಳೇಗಾಲದಿಂದ ಕನಕಪುರ ಹೋಗೋ ಬಿಟ್ವೀನಲ್ಲಿ ಈ hotel Athiti kuteera ಇದೆ. ಅತಿಥಿ ಅನ್ನೋದು ಅದು ಅವ್ರು ಸುಮ್ಮನೆ ಇಟ್ಕೊಂಡಿದ್ದಾರೆ, ಬಟ್ ಇಲ್ಲೇನೋ ಮನೆ ಥರ ಫೀಲ್ ಆಗ್ತಿದೆ.
ಹಾಂ ಓಕೆ ಸರ್, ತುಂಬ ಖುಷಿ ಆಯ್ತು ನಿಮ್ಮ ಜೊತೆಲಿ ಮಾತಾಡಿ, ನಿಮ್ಮ ಒಂದು ಅನುಭವನ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು sir.
Thank you, thank you sir.
Tell me.
Hello all, I am Doctor Preeti. So I came from Coimbatore from my Uh, from my sister's home. So I may have I searched so much uh, of uh, lunch places. We didn't have a good hotel, and I have seen Athiti hotel, which is very the, the place is so clean, and also the food is very delicious to eat. It's cheap and best for uh, all uh, public people. So everyone have the lunch and also be happy. Yeah, thank you. Have the food.
Sir ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಕೃಷ್ಣಮೂರ್ತಿ.
ಹಾಂ ಹಾಂ ತಲೆ ಮಾಂಸ ತೊಗೊಂಡಿದ್ದೀರಿ ಇವಾಗ?
ಹಾಂ, ತಲೆ ಮಾಂಸ ತಗೊಂಡಿದ್ದೀನಿ.
ಹಾಂ ಹಾಂ
ಆಗಾಗ್ಗೆ ಬರ್ತಾ ಇರ್ತೀವಿ, ಒಂದು ವಾರಕ್ಕೊಂದು ಸಾರಿ, ಒಂದು ಹದಿನೈದು ದಿವ್ಸಕ್ಕೊಂದು ಸಾರಿ.
ಹ್ಞೂ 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 ಹ್ಞೂ
ನಮ್ಮ ಫ್ರೆಂಡ್ ಎಲ್ಲ ಬರ್ತೀವಿ. ನಾನು ಇವತ್ತೇ ಒಬ್ಬರು ಬಂದಿರೋದು.
ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಿ?
ಸರ್ ನಮಸ್ತೆ. ಸರ್ ಇಲ್ಲೇ ರಾಮನಗರದಿಂದ.
ಹಾಂ, ಊಟ ಹೇಗಿದೆ?
ಸರ್ ಚೆನ್ನಾಗೈತೆ.
ಏನೇನು ತೊಗೊಂಡಿದ್ದೀರಾ?
ಸರ್ ಬೋಟಿ ಪರೋಟ, ಬೋಟಿ ಫ್ರೈ.
ಹಾಂ ಹ್ಞೂ ಈ ಒಂದು ಹೋಟೆಲ್ ನಿಮಗೆ ಫೇವ್ರೇಟ್ ಯಾವುದು? ಯಾವುದು ಫುಡ್ ಇಷ್ಟ ಆಗುತ್ತೆ ನಿಮಗೆ?
ಸರ್ ಪರೋಟ, ಬೋಟಿ ಫ್ರೈ.
ಪರೋಟ ಮತ್ತು ಬೋಟಿ ಫ್ರೈ ತುಂಬಾ ಇಷ್ಟ ನಿಮಗೆ.
ಬೋಟಿ ಫ್ರೈ.
ಫ್ರೆಂಡ್ಸ್, ಈ ಒಂದು ಹೋಟೆಲ್ನಲ್ಲಿ ಅಂದ್ರೆ ಅತಿಥಿ ಹೋಟೆಲ್ನಲ್ಲಿ ಏನೇನೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ನಿಮಗೆ ಇನ್ಫಾರ್ಮೇಶನ್ ಕೊಟ್ಟೆ. ಅದ್ರ ಜೊತೆಗೆ ಈ ಒಂದು ಹೋಟೆಲ್ ಅಲ್ಲಿ ನನಗೆ ಯಾವ್ದೆಲ್ಲ ಇಷ್ಟ ಅಂದ್ರೆ, ನಾನು ಜಾಸ್ತಿ ನಾನು ಮಟನ್ ಇಷ್ಟಪಡ್ತೀನಿ, ಹಾಗಾಗಿ ಮಟನ್ ಐಟಮ್ಸ್ಗಳು ಹಾಕ್ಸ್ಕೊಂಡಿದ್ದೀನಿ. ಒಂದೇ ಒಂದು ಚಿಕನ್ ಐಟಮ್ ಹಾಕ್ಸ್ಕೊಂಡಿದ್ದೆ ಅಷ್ಟೇ. ಇನ್ನು ಮಿಕ್ಕಿದ್ರೆ ನಾನು ಆಲ್ಮೋಸ್ಟ್ ಎಲ್ಲ ಹೇಳ್ದಂಗೆ ವೆಜ್ ಐಟಮ್ ಅಲ್ಲಿ ಎಲ್ಲ ಸಿಗುತ್ತೆ. ಅದ್ರ ಜೊತೆಗೆ ನಾನ್ ವೆಜ್ ಅಲ್ಲಿ ಚಿಕನ್ ಐಟಮ್ ಎಲ್ಲಾನು ಸಿಗುತ್ತೆ, ಜೊತೆಗೆ ಮಟನ್ ಐಟಮ್ ಕೂಡ ಎಲ್ಲ ಸಿಗುತ್ತೆ. ಅಂದ್ರೆ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಇವಾಗ ಇನ್ನೊಂದ್ಸರಿ ಅದು ನಾನು ಟೇಸ್ಟ್ ನಾನು ಕೂಡ ನೋಡ್ಬಿಟ್ಟು ಹೇಗೆ ಒಪಿನಿಯನ್ ನಿಮ್ಗೆ ಹೇಳ್ತೀನಿ. ಆಲ್ರೆಡಿ ಕಸ್ಟಮರ್ಸ್ ಇಲ್ಲಿ ಬಂದಿರೋ ಹತ್ರನೂ ಕೂಡ ನಿಮ್ಗೆ ಒಪಿನಿಯನ್ ತಿಳಿಸಿದ್ದೀನಿ. ತುಂಬಾನೇ ಕೂಡ ಚೆನ್ನಾಗಿದೆ. ಅಂದ್ರೆ ನನಗೆ ತುಂಬಾನೇ ಇಷ್ಟ ಆಯ್ತು ಈ ಒಂದು ಹೋಟೆಲ್. ನಾನು ಅವಾಗಿಂದ ಕೂಡ ರೆಗ್ಯುಲರ್ ಆಗಿ ಈ ಒಂದು ಒಂದು ಹೋಟೆಲ್ ಬರ್ತಾ ಇದ್ದೀನಿ. ನಾನೇ ಕೂಡ ಹೇಳ್ತಾ ಇದ್ದೆ, ಈ ಒಂದು ಹೋಟೆಲ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಈ ಸುತ್ತಮುತ್ತ ಈ ಒಂದು ನ್ಯಾಷನಲ್ ಹೈವೇ ಇರೋದ್ರಿಂದ ಎಲ್ಲ ಅಫಿಷಿಯಲ್ಗಳೇ ಜಾಸ್ತಿ ಬರೋದು ಇಲ್ಲಿ, ಲೋಕಲ್ಗಳಿಗಿಂತ ಜಾಸ್ತಿ ಅಫಿಷಿಯಲ್ಸ್ಗಳೇ ಜಾಸ್ತಿ ಬರುವಂಥದ್ದು ಈ ಒಂದು ಹೋಟೆಲ್ಗೆ. ಹಾಗಾಗಿ ಈ ಒಂದು ಹೋಟೆಲ್ ಯಾಕೆ ಎಲೆಮರೆ ಕಾಯಂಗಿದೆ, ಇದು ಸ್ವಲ್ಪ ಜನಗಳಿಗೆ ಗೊತ್ತಾಗ್ಲಿ, ಈ ಒಂದು ಟೇಸ್ಟ್ ಎಲ್ಲರೂ ಕೂಡ ನೋಡ್ಲಿ ಅಂತ ಒಂದು ಖುಷಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾರೆ ಅಷ್ಟೇ. ಜೊತೆಗೆ ಇದು ಅತಿಥಿ ಕುಟೀರ ಅಂತ ಹಾಕಿದ್ರೆ, ಅಂದ್ರೆ ಅತಿಥಿಗಳಿಗೆ ಯಾವ ರೀತಿ ನಾವು ಮನೆಯಲ್ಲಿ ನೋಡ್ಕೊಳ್ತೀವೋ ಅದಕ್ಕಿಂತನೂ ಕೂಡ ಮನೆಯವ್ರು ನೋಡ್ಕೊಂಡು ರೀತಿಯಲ್ಲಿ ಇವರು ನೋಡ್ಕೊಳ್ತಾರೆ. ಹಾಗಾಗಿ ನನಗೆ ತುಂಬಾ ಇಷ್ಟ ಆಯ್ತು. ಹಾಗೆ ಬಂದು ಇಲ್ಲಿ ನನಗೆ ಇಷ್ಟವಾದಂಥ ಫುಡ್ಗಳನ್ನ ಹಾಕ್ಸ್ಕೊಂಡಿದ್ದೀನಿ. ಅದು ನಿಮ್ಗೆ ಒಂದೊಂದು ಕೂಡ ನಾನು ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ. ರಿಯಲ್ ಆಗಿ ಹೇಳ್ತಿದ್ದೀನಿ, ಟು ಬಿ ಫ್ರಾಂಕ್ ಹೇಳ್ತಿದ್ದೀನಿ, ತುಂಬಾನೇ ಕೂಡ ಚೆನ್ನಾಗಿದೆ. ಆ, ಆ ತರ ಮಾಡ್ತಾ ಇದ್ದಾರೆ ಇವರು. ಅಂದ್ರೆ ನಾಟಿ ಸ್ಟೈಲ್, ನಮ್ಮ mandya ಸ್ಟೈಲ್ ಅಂತ ನಿಮ್ಗೆ ಮೊದಲೇ ಗೊತ್ತಿದೆ ಮಂಡ್ಯದಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ. ಈ ಗುಡ್ಡೆ ಮಾಂಸ ಎಲ್ಲ ಬರ್ತಾರೆ, ಹಾಗಾಗಿ ಅದೆಲ್ಲ ತುಂಬಾ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ತುಂಬಾನೇ ಕೂಡ ಚೆನ್ನಾಗಿದೆ. ಆ ಒಂದೊಂದು ಕೂಡ ನಿಮ್ಗೆ ಡೀಟೇಲ್ ಕೊಡ್ತೀನಿ ನೋಡಿ. ಇವಾಗ ನಾನು ಮೊದಲೇ ಹೇಳ್ದಾಗೇನೆ ಇದು ಮಟನ್ನು, ಆ ಇದು ಬಂದ್ಬಿಟ್ಟು ತಲೆ ಮಾಂಸ, ಇದ್ರ ಜೊತೆಗೆ ಚಿಕನ್ ಫ್ರೈ, ಇದು ಬಂದ್ಬಿಟ್ಟು ಮೀನ್ ಸಾಂಬಾರು ಅಂತ ಮಾಡ್ತೀವಿ. ಈ ಕಡೆ ಹುಳಿ ಸಾಂಬಾರು ಅಂತ ಕೂಡ ಹೇಳ್ತೀವಿ ನಾವು, ಮೀನ್ ಹುಳಿ ಅಂತ ಅಂತ ಹೇಳ್ತೀವಿ, ಅದನ್ನ ಮಾಡ್ತೀವಿ. ತುಂಬಾ ಕೂಡ ಚೆನ್ನಾಗಿದೆ. ಅದ್ರ ಜೊತೆಗೆ ಇದು ಆ ಕಾಲ್ ಸೂಪು, ಸೂಪ್ ಜೊತೆಗೆ ಕಾಲನ್ನ ಕೊಟ್ಟುವಂಥದ್ದು. ಇದು ಅದು ನಾಟಿ ಮೇಕಿನಲ್ಲಿ ಕೂಡ ಮಾಡುವಂಥದ್ದು. ಈಗ ಕೆಲವೊಂದು ಬರ್ತವೆ ಸಿರಾ ಮರಿಗಳವೆಲ್ಲ ಬರ್ತವೆ, ಅದರಲ್ಲಿ ಇವು ವ್ಯವಸ್ಥಿತವಾಗಿ ನಾಟಿ ಸ್ಟೈಲ್ ಅಂದ್ರೆ ನಾಟಿದೇ ಕೂಡ ಇವರು ಯೂಸ್ ಮಾಡ್ತಿರುವಂಥದ್ದು. ಜೊತೆಗೆ ಇದು ಬೋಟಿ ಗೊಜ್ಜು. ಇಷ್ಟು ಐಟಮ್ಗಳು ನನಗೆ ಆ, ತುಂಬಾ ಪ್ರಿಯವಾದವು ಅಂತ ಅಂದ್ಬಿಟ್ಟು ಹಾಕ್ಸ್ಕೊಂಡಿದ್ದೆ. ಇನ್ನೂ ಕೂಡ ಐಟಮ್ಗಳು ಹಾಕೊಂಡ್ರೆ ತಿನ್ನಕ್ಕಾಗಲ್ವಲ್ಲ, ಏನೋ ಹೇಳೋದಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಇಷ್ಟು ಐಟಮ್ಗಳನ್ನ ಹಾಕ್ಸ್ಕೊಂಡಿದ್ದೀನಿ. ಸರ್ ಹೇಳಿದ್ರು, ಲೋಕೇಶ್ ಸರ್ ಎಲ್ಲ ತ- ತಿನ್ನಿ ಸರ್ ಚೆನ್ನಾಗಿದೆ ಅಂತೆಲ್ಲ ಹೇಳಿದ್ರು. ನನ್ಗೆ ಎಷ್ಟಾಗುತ್ತೆ ಇಷ್ಟನ್ನು ಮಾತ್ರ ಹಾಕ್ಸ್ಕೊಂಡಿದ್ದೀನಿ. ಒಂದೊಂದು ಕೂಡ ನಿಮಗೆ ಟೇಸ್ಟ್ ಮಾಡಿ ನೋಡ್ತೀನಿ.
ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಈಗ ಮಟನ್ ನಾನು ತಗೊಳ್ತಾ ಇದ್ದೀನಿ. ಇದೆಲ್ಲ ಕೂಡ ನಮ್ಮ ಕಡೆ ಗುಡ್ಡೆ ಮಾಂಸ ಅಂತ ಬರುತ್ತೆ. ಹಾಗಾಗಿ ಅಲ್ಲಿ ಗುಡ್ಡೆ ಮಾಂಸದಲ್ಲಿ ತಗೊಂಡ್ಬಿಟ್ಟು ಎಲ್ಲ ತರದ್ದು ಹಾಕಿರ್ತಾರೆ. ಅದರಲ್ಲಿ ಅಲ್ಲಿ ಏನ್ ಟೇಸ್ಟೇನು ಬೇರೆ ಇರ್ತದೆ. ಈಗ ನೀವು ಒಂದು ಹೋಟೆಲ್ಗೆ ಹೋಯ್ತು ಅಂತಂದ್ರೆ ಅಲ್ಲಿ ಎಲ್ಲ ನಿಮ್ಗೆ ಯಾವ ಸೈ ಕಡೆ ಬೇಕು, ಯಾವ ಭಾಗ ಕೇಳಿ ಅದು ಕೊಡ್ತಾರೆ. ಇಲ್ಲಿ ಬಟ್ ಗುಡ್ಡೆ ಮಾಂಸ ಅಂದ್ರೆ ಎಲ್ಲ ಪ್ರತಿಯೊಂದು ಇರ್ತವೆ. ಮೇಕಿನಲ್ಲಿ ಏನ್ ಬರುತ್ತೆ ಎಲ್ಲ ಐಟಮ್ಗಳು ಒಂದರಲ್ಲೇ ಇರುತ್ತೆ. ಹಾಗಾಗಿ ನಮ್ಗೆ ಆರೋಗ್ಯ ಕೂಡ ತುಂಬಾ ಒಳ್ಳೇದು ಅಂತಲೂ ಕೂಡ ಹೇಳ್ಬೋದು. ನೋಡಿ, ಈಗ ಮಟನ್ ಸ್ವಲ್ಪ ತಿಂದು ನೋಡ್ತೀನಿ ಹೇಗಿದೆ, ಯಾವ ಥರ ಇದೆ ಟೇಸ್ಟ್ ಅಂತೇಳಿ. ಟು ಬಿ ಫ್ರ್ಯಾಂಕ್ ಹೇಳ್ಬೇಕು ಅಂತಂದ್ರೆ ತುಂಬಾನೇ ಕೂಡ ಚೆನ್ನಾಗಿದೆ. ಮತ್ತೆ ಮಸಾಲೆ ಬಂದ್ಬಿಟ್ಟು ನಾವೇನು ಹೇಳ್ತೀವಲ್ವಾ, ಹಳ್ಳಿಗಳ ಕಡೆಯಲ್ಲಿ ಮಸಾಲೆ ಅಂತ ಮಾಡ್ತಾರೆ. ಅಂದ್ರೆ ಮನೆಯಲ್ಲೇ ಮಾಡಿರುವಂಥ ಹೋಮ್ ಮೇಡ್ ಮಸಾಲೆಯನ್ನ ಯೂಸ್ ಮಾಡಿ ಮಾಡೋದ್ರಿಂದ ತುಂಬಾನೇ ಕೂಡ ಚೆನ್ನಾಗಿರುತ್ತೆ. ಹೋಮ್ ಮೇಡ್ ಮಸಾಲೆ ಅಂತಂದ್ರೆ ಯಾವ ರೀತಿ ಅಂದ್ರೆ ನಮ್ಮ ಪುರಾತನ ಕಾಲದಿಂದ ಯಾವ ರೀತಿ ಮಾಡ್ಕೊಂಡ್ಬಂದಿದ್ದು ಆ ಥರ ಮಸಾಲೆಯನ್ನ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಮಟನ್ ಸಕ್ಕತ್ತಾಗಿದೆ, ಸಕ್ಕತ್ತಾಗಿ ಮಾಡಿದ್ದಾರೆ, ತುಂಬಾನೇ ಕೂಡ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ತಲೆ ಮಾಂಸ ಅಂದ್ರೆ ನನಗೆ ತುಂಬಾ ಇಷ್ಟ, ತುಂಬಾ ಪ್ರಿಯವಾದ್ದು. ಇವರು ಲೋಕೇಶ್ ಸರ್ ಹೇಳ್ತಾ ಇರ್ತಾರೆ ಅವಾಗ ಅವಾಗ, ತುಂಬಾನೇ ಕೂಡ ಚೆನ್ನಾಗಿದೆ. ಈ ಒಂದು ತಲೆ ಮಾಂಸನೂ ಕೂಡ ಇದು ಯಾವುದು ಕುರಿದೆಲ್ಲ ಮಾಡಿದ್ರೆ ಓನ್ಲಿ ಮೇಕೆದೇ ಕೂಡ ಮಾಡಿದ್ರು, ನಾಟಿ ಸ್ಟೈಲ್ ಮಾಡಿದ್ರನ್ನ.
ಮಸಾಲೆ ಕಮ್ಮಿ.
ಹ್ಮ್ ಮಸಾಲೆನೂ ಕೂಡ ತುಂಬಾನೇ ಕಡಿಮೆ ಹಾಕಿರ್ತಾರೆ. ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿ ನೀಟಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನು ಚಿಕನ್ ನಾನು ಸ್ವಲ್ಪನೇ ತಿನ್ನೋದು, ಅದೇ ಅಷ್ಟಾಗಿ ನಾನು ಚಿಕನ್ ಲೈಕ್ ಮಾಡಲ್ಲ, ಅದಕ್ಕೆ ಒಂದೇ ಒಂದು ಹಾಕ್ಸ್ಕೊಂಡಿದ್ದೀನಿ. ಚಿಕನ್ ಐಟಮಲ್ಲಿ ಎಲ್ಲ ಸಿಗುತ್ತೆ. ಈ ಈ ಕಬಾಬಿಂದ ಹಿಡಿದು ಫ್ರೈಯಿಂದ ಹಿಡಿದು pepper chilli chicken, pepper fry ಎಲ್ಲ ಏನೇನು ಸಿಗುತ್ತೆ ಎಲ್ಲ ಸಿಗುತ್ತೆ. ಬಟ್ ನಾನು ಇದೊಂದು ಹಾಕ್ಸ್ಕೊಂಡು ಸಿಂಪಲ್ ಇಲ್ಲಿ ಅಂತ ಅಷ್ಟೇ ನಿಮ್ಗೆ ಹೇಳೋದಕ್ಕೋಸ್ಕರ. ಇವ್ರು ಮಾಡುವಂಥ ಟೇಸ್ಟ್ ಡಿಫ್ರೆಂಟ್ ಬಿಡಿ, ಆ ಥರ ಇರ್ತದೆ. ನೀವು ಒಂದ್ಸರಿ ಬನ್ನಿ, ನೀವು ಒಂದ್ಸರಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಹೇಗಿದೆ ಅಂತೇಳಿ. ಅವ್ರು ಚಿಕನ್ ಐಟಮು ತುಂಬ ಚೆನ್ನಾಗಿದೆ. ನಾನು ಚಿಕನ್ ತಿಂದಾದ್ರೂ ಆ ಒಂದು ಮಸಾಲೆ ಹಾಕಿ ಮಾಡಿರ್ತಾರಲ್ಲ, ಕರೆದಿರ್ತಾರಲ್ಲ, ಅಷ್ಟೊಂದು ತುಂಬ ಚೆನ್ನಾಗಿದೆ. ಇನ್ನು ಮೀನು ಕೂಡ ನನಗೆ ತುಂಬ ಇಷ್ಟ. ಅದರಲ್ಲೂ ಕೂಡ ಇವರು ಕ್ಯಾಟ್ಲಾ ಮೀನು ಮತ್ತು ಇನ್ನು ಈ ಕಡೆ ಟೈಗರ್ ಫಿಶ್ ಅಂತ ಬರ್ತಾರೆ, ಆ ಥರದಲ್ಲಿ ಮಾಡಿರ್ತಾರೆ ಇವರು. ಈ ಕಡೆ ನಮ್ಮ ಬೂಂದೊಡ್ಡಿನಲ್ಲಿ ಸಿಗುತ್ತೆ ನೋಡಿ, ಆ ಥರ ಮೀನಲ್ಲಿ ಇವರು ಮಾಡಿರುವಂಥದ್ದು. ಇನ್ನು ಬೇರೆ ಯಾವ ಇವು ಸಿಗುತ್ತೆ ಲೋಕಲ್ದಲ್ಲಿ ತಂದು ಮಾಡಲ್ಲ, ಬೂಂದೊಡ್ಡಿಯಲ್ಲಿ ಹೊಳೆಯಲ್ಲಿ ಸಿಗುವಂಥ ಮೀನುಗಳು ತಂದು ಮಾಡುವಂಥದ್ದು. ಇನ್ನೊಂದ್ಸರಿ ನೋಡೋಣ ಹೇಗಿದೆ ಅಂತ. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಸಕ್ಕತ್ತಾಗಿದೆ. ಮೀನು ಹುಳಿ ಯಾವ ರೀತಿ ಮಾಡುತ್ತೆ ಸೇಮ್ ಅದೇ ರೀತಿ ಸಕ್ಕತ್ತಾಗಿದೆ ಇದು. ಅದು ಬಿಡ್ತು ಅಂತಂದ್ರೆ ಇದು ಬೋಟಿ ಗೊಜ್ಜು ನನಗೆ ತುಂಬಾನೇ ಕೂಡ ಪ್ರಿಯವಾದದ್ದು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದೆ ಬೋಟಿ ಗೊಜ್ಜು. ನೀವೇನಾದ್ರು ಬೋಟಿ ಗೊಜ್ಜು ಏನೋ ಲೈಕ್ ಮಾಡ್ತೀವಿ ಅಂತಂದ್ರೆ ಈ ತರ ತಲೆ ಮಾಂಸ ಮಟನ್ ಅಂತ ಲೈಕ್ ಮಾಡ್ತಾರೆ ನಮ್ಮ ಹಳ್ಳಿಗಳ ಕಡೆ ಬನ್ನಿ. ಈಗ ಮಂಡ್ಯ ಕಡೆ ಈ ಕಡೆ ನಾನು ಈಗ ಹೇಳ್ತಾ ಇದ್ರೆ ಈ ತರ ಹೋಟ್ಲ್ಗಳು ಬಂದ್ರೆ ನಿಮ್ಗೆ ರಿಯಲ್ ಆಗಿ ಏನಿದೆ ಅದೇನೇ ಕೊಡ್ತಾರೆ. ಬಟ್ ಬೆಂಗಳೂರಲ್ಲಿ ಅಂತ ಇಂಥ ಕಡೆನೇ ಏನ್ ಕೊಡ್ತಾರೆ ಹೇಗೆ ಕೊಡ್ತಾರೆ ನಮ್ಗದು ಗೊತ್ತಿಲ್ಲ. ಬಟ್ ಇಲ್ಲಿ ನೀವು ಒಂದು ತಿಂತಾ ಇರೋ ಗೊತ್ತಾಗ್ಬಿಡುತ್ತೆ, ಇದು ಇದು ಮೇಕೆ ಮಟನ್ ಅಂತಾನೆ ಗೊತ್ತಾಗುತ್ತೆ ನಮ್ಗೆ. ಈಗ ನಾವು ಬೆಂಗಳೂರು ಹೋಗಿ ತಿಂದ್ರೆ ಯಾವ ಮಟನ್ ತಿಂತಾ ಇದ್ರೆ ನಮಗೆ ಗೊತ್ತಾಗಲ್ಲ. ಒಟ್ನಲ್ಲಿ ಏನೋ ಒಂದು ಬಿಸ್ನೆಸ್ ಮಾಡುವಾಗ ಮಾಡ್ತಾ ಇರ್ತಾರೆ ಅಷ್ಟೇ. ನೀವು ಹಳ್ಳಿಗಳಲ್ಲಿ ತಿನ್ಬೇಕು ಅಂದ್ರೆ ಮಟನ್ ತಿನ್ಬೇಕಂದ್ರೆ ಹಳ್ಳಿಗಳಿಗೆ ಬನ್ನಿ, ಒಂದ್ಸರಿ ತಿಂದು ನೋಡಿ ಗೊತ್ತಾಗುತ್ತೆ ನಿಮ್ಗೆ ಹೇಗಿದೆ ಅಂತ. ನೋಡಿ, ಕಾಲ್ ಸೂಪು ನಂಗೆ ತುಂಬಾ ಇಷ್ಟ. ಇದು ನಿಮ್ಗೆ ಪ್ಲೇನ್ ಸೂಪ್ ಬೇಕಾದ್ರೆ ಕೊಡ್ತಾರೆ ಅವರು, ಪ್ಲೇನ್ ಸೂಪು ಕೊಡ್ತಾರೆ, ಆ, ಜೊತೆಗೆ ಇದನ್ನು ಕೂಡ ಕೊಡ್ತಾರೆ. ಎರಡು ನೀವು ಅಕಸ್ಮಾತ್ ಯಾರು ಕಾಲು ತಿನ್ನೋಕ್ಕಾಗಿಲ್ಲ ಅಂದ್ರೆ ಸೂಪ್ ಬೇಕಾದ್ರೆ ಕುಡಿಬೋದು.
ಸಕ್ಕತ್ತಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಕಾಲು ಸೊಪ್ಪು ನೋಡಿ ಹೆಂಗಿದೆ ನೋಡಿ, ಸಕ್ಕತ್ತಾಗಿದೆ. ಕಾಲು ಎಲ್ಲ ನಾಟಿದೆ. ಕೆಲವೊಂದು ಸ್ಥಿರ ಮರಿದಾರೆ ಇಷ್ಟಪ್ಪ ಬರುತ್ತೆ, ಮಕ್ಕಳು ಕಾಲು ನೋಡ್ದಂಗೆ ಆಯ್ತದೆ, ಅಷ್ಟಪ್ಪ ಇರ್ತದೆ. ಇದು ನಾಟಿ ಬರಿದೆ ಅಂತ ಗೊತ್ತಾಗ್ಬಿಡ್ತದೆ ನಿಮ್ಗೆ. ಸಣ್ಣದಿತ್ತು ಅಂದ್ರೆ ನಾಟಿದೆ ಅಂತಾನೆ ಅರ್ಥ. ಹಾಗಾಗಿ ತಿನ್ ನೋಡಿ ಒಂದ್ಸರಿ ಗೊತ್ತಾಗುತ್ತೆ ಹೇಗೆ ಅಂತ. ಮತ್ತೊಂದು ಮಾತೇ ಇಲ್ಲ, ಅಷ್ಟೊಂದು ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಒಂದ್ಸರಿ ಬನ್ನಿ, ಟೇಸ್ಟ್ ನೋಡಿ ಹೇಗಿದೆ ಯಾವ ರೀತಿ ಅಂತೇಳಿ. ನನಗಂತೂ ತುಂಬಾ ಇಷ್ಟ ಆಯ್ತು. ಜೊತೆಗೆ ಇಲ್ಲಿ ನಾವು ಕಸ್ಟಮರ್ಸ್ಗಳು ಬಂದಿರೋ ರಿವ್ಯೂಸ್ಗೂ ನಾನು ಹೇಳಿಸಿದ್ದೀನಿ. ಇಲ್ಲಿ ನೀವು ಬರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಪ್ರೈವೇಟಾಗಿ ನೀವು ಇಲ್ಲಿ ಊಟ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಇರುವಂಥದ್ದು ಒಂದು ಹಾಲ್ ಇದು. ಇಲ್ಲಿ ನೀವು ಬಂದು ಬೇಕಾದ್ರೆ ಪಾರ್ಟಿ ಮಾಡೋದು, ಬರ್ತಡೇ ಈ ಥರ ಸಮಥಿಂಗ್ ಎಲ್ಲ ಮಾಡ್ಬೋದು. ಡೀಸೆಂಟ್ ಆಗಿದೆ ಎಲ್ಲೂ ಕೂಡ.
ಮನೇಲಿ ಮಾಡ್ದಂಗೆ ಮಾಡ್ಬೋದು.
ಹ್ಮ್ ಮನೆಯಲ್ಲಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಲ್ಲೇ ಮಾಡ್ಬೋದು. ಇಲ್ಲಿ ನಿಮಗೆ ಉಳ್ಕೊಳ್ಳೋದಕ್ಕೆ ರೂಮ್ ಕೂಡ ವ್ಯವಸ್ಥೆ ಇದೆ ಒಂದು, ಅದು ಕೂಡ ಮಾಡ್ಬೋದು. ಜೊತೆಗೆ ಇನ್ನು ವಾಶ್ರೂಮ್ಗೆ ಕೆಲವು ಕೇಳ್ತಾರೆ, ಹೋಗ್ತಾರೆ ಇದ್ದಾರಿನಲ್ಲಿ ವಾಶ್ರೂಮ್ ಬೇಕು ಅಂತ ಲೇಡೀಸ್ ಕೇಳ್ತಾರೆ, ಅದು ಕೂಡ ಎಲ್ಲ ವ್ಯವಸ್ಥೆ ಇದೆ. ಎಲ್ಲನೂ ಕೂಡ ವ್ಯವಸ್ಥಿತವಾಗಿ ಮಾಡಿರುವಂಥದ್ದು. ಈ ಹಳ್ಳಿನಲ್ಲಿ ಈ ಇನ್ ಬಿಟ್ವೀನ್ ಈಗ ಒಂದು ಒಂದು ಬೆಂಗಳೂರಿಂದ ಮೈಸೂರಿಗೆ ಹೋಗುವಂಥ ದಾರಿನಲ್ಲಿ ಹಲಗೂರು ಬಿಟ್ಟು ಅಥವಾ ಮಳವಳ್ಳಿ ಸೆಂಟರ್ನಲ್ಲಿ ಇರುವಂಥ ಈ ಒಂದು ಲೊಕೇಶನ್ ಮಾಡಿರುವಂಥದ್ದು ಅದ್ಭುತವಾಗಿದೆ ಫ್ರೆಂಡ್ಸ್. ಒಂದ್ಸರಿ ಬನ್ನಿ ನೀವು ಕೂಡ ಈ ಒಂದು ಹೋಟೆಲಲ್ಲಿ, ಅತಿಥಿ ಹೋಟೆಲಲ್ಲಿ ನೀವು ಒಬ್ರು ಕೂಡ ಅತಿಥಿಯಾಗಿ ಅಂತ ಹೇಳಿದ್ದು ನನ್ನ ಒಂದು ಆಸೆ. ಆ, ಇದೇ ತರದ ಒಂದು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ಥರ ಎಲ್ಲ ಟ್ರಿಪ್ ಏನೋ ಹೋಯ್ತಾ ಇತ್ತು ಅಂದ್ರೆ ಇಂತಿಂಥ ಒಳ್ಳೊಳ್ಳೆ ಹೋಟ್ಲ್ಗಳನ್ನ ಚೂಸ್ ಮಾಡ್ಕೊಂಡು ಊಟ ಮಾಡಿ ಅಂತ ಹೇಳ್ತಾ ನಾನಿವಾಗ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ ನಿಮ್ಗೆ ಹೇಳಿದ್ದೀನಿ ಅಷ್ಟೇ. ಈಗ ಕಂಪ್ಲೀಟ್ ಮಾಡ್ತೀನಿ. ಆಲ್ರೆಡಿ ಟೈಮ್ ಆಗಿದೆ ವಿಡಿಯೋಗೆ ಅಂತ ಹೇಳಿ ಬಂದು ಸುಮಾರು ಈಗ ಎರಡುವರೆ ಮೂರು ಗಂಟೆ ಆಗಿದೆ. ನೀವು ಕೂಡ ಊಟ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.